ಕರ್ನಾಟಕ ಅತಿಥಿ ಉಪನ್ಯಾಸಕರ ಸಂಘದ ಒಕ್ಕೂಟದ ವತಿಯಿಂದ ಇವತ್ತೇನಂತಂದರೆ ಮಾಧ್ಯಮದ ಮೂಲಕ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಘನ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎರಡು ಸಾವಿರ ಇಪ್ಪತ್ತ ಒಂದರಿಂದ ಏನು ನಾವು ಯು ಜಿ ಸಿ ನಿಯಮಗಳನ್ನು ಅಳವಡಿಸ್ಕೊಳ್ತೀವಿ ಅಂಥೇಳಿ ಮಾನ್ಯ ಅಶ್ವತ್ಥನಾರಾಯಣ ಅವರೇನು ಸುತ್ತೋಲೆಯನ್ನು ಹೊರಡಿಸಿದ್ರು. ಆವಾಗಿನಿಂದ ಅತಿಥಿ ಉಪನ್ಯಾಸಕರ ಕೆಲಸ ನಿರ್ವಹಿಸ್ತಕ್ಕಂಥ ನಾನ್ ಯು ಜಿ ಸಿ ಅಭ್ಯರ್ಥಿಗಳು ಪಾಪ ಹುದ್ದೆಯನ್ನು ಕಳ್ಕೊಳ್ತೀವಿ ಅಂತಕ್ಕಂಥ ಆತಂಕದಿಂದ ಹೊರ ರಾಜ್ಯದಿಂದ ಎರಡು ತಿಂಗಳು ಮೂರು ತಿಂಗಳ ದಲ್ಲಾಳಿಗಳ ಮುಖಾಂತರವಾಗಿ ಇವತ್ತು ರಾಜ್ಯದಾದ್ಯಂತ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನ ಏನಂತಂದರೆ ಪಿ ಎಚ್ ಡಿ ಪದವಿಗಳನ್ನು ತಂದಿದ್ದಾರೆ. ಉನ್ನತ ಶಿಕ್ಷಣದ ಪರಿಸ್ಥಿತಿ ಏನು, ಇದು ಒಂದು ಕಡೆ. ಆಮೇಲೆ ಕೊಡ್ತಕ್ಕಂಥ ಜುಜುಬಿ ಸಂಬಳವನ್ನು ಈ ದಲ್ಲಾಳಿಗೆ ದಲ್ಲಾಳಿಗಳಿಗೆ ನಮ್ಮ ಅತಿಥಿ ಉಪನ್ಯಾಸಕರು ವ್ಯಯನ ಮಾಡಿದ್ದಾರೆ. ಇದು ಎಲ್ಲವನ್ನ ನೋಡ್ತಾ ಕುರುಡು ಜಾಣತನವನ್ನು ನಮ್ಮ ಸರ್ಕಾರಗಳು ಮತ್ತು ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇವತ್ತು ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೋತಾ ಇಲ್ಲ. ನೈಜವಾಗಿ ಸಂಶೋಧನಾತ್ಮಕ ಚಟುವಟಿಕೆಗಳನ್ನು ಮಾಡಿ ಪಿ ಎಚ್ ಡಿ ಪದವಿಗಳನ್ನು ಪಡ್ಕೊಂಡು ಬಂದಿರತಕ್ಕಂಥ ಅಭ್ಯರ್ಥಿಗಳ ಮೇಲೆ ಅವರು ಇವತ್ತೇನಂದ್ರೆ ಜ್ಯೇಷ್ಠತೆಯಲ್ಲಿ ಅವ್ರ ಮೇಲೆ ಇರ್ತಾ ಇದ್ದಾರೆ. ನಮ್ಮ ಸಂಶೋಧನೆಗಳಿಗೆ ಬೆಲೆ ಇಲ್ಲ, ನಾವು ಹುದ್ದೆಗಳನ್ನು ಕಳ್ಕೊತೀವಿ ಅಂತಕ್ಕಂಥ ಆತಂಕ ಇವತ್ತೇನಂತಂದ್ರೆ ನಿಜವಾಗಿ ಸಂಶೋಧನಾತ್ಮಕ ಚಟುವಟಿಕೆಗಳನ್ನು ಮಾಡಿ ಸಂಶೋಧನಾ ಪತ್ರಿಕೆಗಳನ್ನು ಪ್ರಕಟಿಸಿ ಅವರು ಏನು ಪದವಿಗಳನ್ನು ಪಡ್ಕೊಂಡಿದ್ದಾರೆ, ಇವತ್ತು ಅವರೆಲ್ಲರೂ ಕೂಡ ತುಂಬ ಆತಂಕದಲ್ಲಿದ್ದಾರೆ. ಇದು ನಿಜವಾಗ್ಲೂ ನಮ್ಮ ಕಾಲೇಜೇಟ್ ಇಲಾಖೆಯಲ್ಲಿ ಇಬ್ಬರು I A S ಅಧಿಕಾರಿಗಳಿದ್ದಾರೆ. ಒಬ್ಬರು ಪ್ರಿನ್ಸಿಪಲ್ ಆಫ್ ಸೆಕ್ರೆಟರಿ ಅಂತೇಳಿ ಕೆಲಸ ಮಾಡ್ತಾರೆ, ಇನ್ನೊಬ್ಬರು ಆಯುಕ್ತರು ಅಂತೇಳಿ ಕೆಲಸ ಮಾಡ್ತಾರೆ. ಇಂಥ ಒಂದು ಸಣ್ಣ ವಿಚಾರಗಳ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಹಳ್ಳಕ್ಕೆ ಹೋಗಲ್ಲ. ಯಾಕಂತಂದ್ರೆ ಸರ್ಕಾರಿ ಕಾಲೇಜುಗಳೊಳಗೆ ಓದ್ತಕ್ಕಂಥವ್ರು ಯಾರು? ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಮಕ್ಕಳು. ಇವತ್ತು ಒಂದು ವಿಶ್ವವಿದ್ಯಾಲಯ ಆಗಸ್ಟ್ ಒಂದರಿಂದ ಪ್ರಾರಂಭವನ್ನು ಮಾಡಿದ್ದೇವೆ ತರಗತಿಗಳನ್ನು. ಇನ್ನು ಕೆಲವು ಬಹುತೇಕ ವಿಶ್ವವಿದ್ಯಾಲಯಗಳೇನಂತಂದರೆ ಹದಿನೈದನೇ ಜುಲೈಲಿಂದನೇ ಪ್ರಾರಂಭ ಮಾಡಿದ್ದಾವೆ. ಇವತ್ತು ನಮಗೆಲ್ಲರೂ ಟರ್ಮಿನೇಟ್ ಮಾಡಿದ್ದಾರೆ. ಎರಡೂವರೆ ದಶಕಗಳ ದಶಕಗಳಿಂದ ಟೂ ಡಿಕೇಡ್ಸ್ಲಿಂದ ಇದೇ ರೀತಿಯಾಗಿ ಪುನರಾವರ್ತನೆ ಆಗ್ತಾ ಇದೆ. ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಒಂದು ವ್ಯವಸ್ಥಿತವಾಗಿ ನಡೆಸ್ಕೊಳ್ತಕ್ಕಂಥ ಸಾಮರ್ಥ್ಯ ಇಲ್ವಾ ಇವರಿಗೆ? ಇಬ್ಬರು I A S ಅಧಿಕಾರಿಗಳು, ನಾಲ್ಕು ಜನ ಜೆ ಡಿಗಳು, ಐದು ಜನ ಜೆ ಡಿಗಳು, ಇಬ್ಬರು ಮೂವರು ಡೈರೆಕ್ಟರ್ಗಳು, ಒಬ್ಬ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು, ಇಷ್ಟೆಲ್ಲ ಇದ್ದಾಗ್ಯೂ ಕೂಡ ಇಂಥ ಅವ್ಯವಸ್ಥೆ ಇವತ್ತು ಕೋರ್ಟ್ ಮೆಟಲ್ಗಳನ್ನು ಇದ್ದಾವೆ. ಎರಡು ಸಾವಿರ ಎರಡರಿಂದ ಎರಡರಿಂದ ಕೂಡ ಹೈಕೋರ್ಟ್ ಮೆಟಲ್ದಲ್ಲಿ ನಮ್ಮ ಜನ ಅಲೆದಾಡ್ತಿದ್ದಾರೆ. ಅಲ್ಲೂ ಕೂಡ ಕೋರ್ಟು ಸುಮಾರು ಕೋಟ್ಯಾನುಗಟ್ ಕೋಟ್ಯಾಂತಗಟ್ಟಲೆ ನಾಲ್ಕೈದು ಕೋಟಿ ಏನಂತಂದ್ರೆ ನಮ್ಮ ವಕೀಲರಿಗೆ ವ್ಯಯ ಮಾಡ್ತಾ ಇದ್ದಾರೆ ನಮ್ಮ ಅತಿಥಿ ಉಪನ್ಯಾಸಕರು. ಇಂಥದ್ದೆಲ್ಲವನ್ನ ಕಣ್ಣು ಮುಚ್ಕೊಂಡು ಏನಂತಂದ್ರೆ ನಮ್ಮ ಇಲಾಖೆ ಕೂತಿರ್ತಕ್ಕಂಥದ್ದು ಈ ನಾಗರಿಕ ಸರ್ಕಾರಗಳ ಅತ್ಯಂತ ದೌರ್ಬಲ್ಯ ಇದು. ಮಂತ್ರಿಗಳು ಕೇಳಬೇಕಿದೆ, ಕ್ಯಾಬಿನೆಟ್ ದರ್ಜೆ ಒಂದು ಹುದ್ದೆಯಲ್ಲಿ ಕೂತಿರ್ತಕ್ಕಂಥವ್ರು ಇದ್ರ ಬಗ್ಗೆ ಇದ್ರ ಬಗ್ಗೆ ಏನು ಗಮನನೇ ಹರಿಸಲ್ಲ ಅಂತಂದರೆ ಒಬ್ಬ ಕ್ಯಾಬಿನೆಟ್ ದರ್ಜೆ ಮಂತ್ರಿ ಯಾಕೆ ಬೇಕು? ಒಂದು ಲಕ್ಷ ರೂಪಾಯಿ ಸಂಬಳ, ಮತ್ತು ಪೆನ್ಷನ್ ಮತ್ತು ಎರಡು ಲಕ್ಷ ರೂಪಾಯಿ ಸುಮಾರು ಇತರ ಭತ್ಯೆಗಳನ್ನು ತೆಗೆದುಕೊಳ್ತಕ್ಕಂಥ ನೈತಿಕತೆ ಇವ್ರಿಗೆ ಬೇಕಲ್ಲ. ಒಂದು ಉನ್ನತ ಶಿಕ್ಷಣದ ಇಡೀ ವಿಶ್ವ ಪ್ರೈಮರಿ ಹಿಡ್ಕೊಂಡು ವಿಶ್ವವಿದ್ಯಾಲಯದವರೆಗೂ ಕೂಡ ಏನಂತಂದ್ರೆ ಶಿಕ್ಷಣ ಅವಲಂಬಿತ ಆಗಿರೋದೇ ಅತಿಥಿ ಉಪನ್ಯಾಸಕರು, ಅತಿಥಿ ಶಿಕ್ಷಕರು.
ನಿಮ್ಮ ಮುಖ್ಯ ಆಗ್ರಹ ಏನದ? ಮುಖ್ಯ ಆಗ್ರಹ
ಆಗ್ರಹ.
ಇವತ್ತೇನಂತಂದ್ರೆ ನಮ್ಮ ಮುಖ್ಯ ಆಗ್ರಹ ಒಂದು, ಕಾನೂನಿನ ಚೌಕಟ್ಟಿನಲ್ಲಿ ಈ ಅತಿಥಿ ಉಪನ್ಯಾಸಕರ ಸಮಸ್ಯೆ ಏನಿದೆ ಎರಡು ಡಿಕೇಡ್ಸ್ನಿಂದ ಇದನ್ನು ಒಂದು, ಮತ್ತು ಅದರಂತೆಯೇ ಇವತ್ತೇನು ಹೊರ ರಾಜ್ಯ ನಮ್ಮ ಜೊತೆ ಕೆಲಸ ಮಾಡ್ತಾ ಮಾಡ್ತಾನೆ ಎರಡು ಮೂರು ತಿಂಗಳೊಳಗೇನೆ ದಲ್ಲಾಳಿಗಳ ಮೂಲಕ ಮೂರ್ನಾಲ್ಕು ಲಕ್ಷ ರೂಪಾಯಿಯನ್ನು ಕೊಟ್ಟೇನು ಪಿ ಎಚ್ ಡಿಗಳನ್ನು ತಂದಿದ್ದಾರೆ.
ವೆಂಡ್ ಅಂದ್ರೆ ಬಂದು ತನ್ನ ಬೆಂಕಿ ನೀರು.
ಅದು ಅನ್ಯಾಯದ ಮಾರ್ಗದಾಗಿರ್ತಕ್ಕಂಥ ಪದವಿಗಳವ. ಅವುಗಳನ್ನು ಸರಿಯಾದ ರೀತಿಯೊಳಗೆ ಪರಿಶೀಲನೆಗೆ ಒಳಪಡಿಸಬೇಕು. ಸರಿಯಾದ ರೀತಿಯೊಳಗೆ ಹೊರ ಪರಿಶೀಲನೆಗೆ ಒಳಪಡಿಸ್ಬೇಕಂತಂದ್ರೆ ಹೇಗೆ ಸಾಧ್ಯ ಅಂತಂದರೆ,
ಸರ್, ತಾವು ಯಾವ ಆಧಾರ ಮೇಲೆ ಆರೋಪವನ್ನು ಮಾಡ್ತಾ ಇದ್ದೀರಿ ಸರ್ ಅವ್ರ ಮೇಲೆ?
ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಡೆಲ್ಲಿ ಅಂತ ದೂರದ ಕಾಲೇಜ್ ವಿಶ್ವವಿದ್ಯಾಲಯದೊಳಗೆ, ಬಿಹಾರದಂತಲ್ಲಿ, ಮೇಘಾಲಯ ಅಂತ ಕಡೆ, ಇಂಥ ಉತ್ತರ ಪ್ರದೇಶದಂಥ ಕಡೆ
ಹ್ಞೂ ಸರ್, ತಮ್ಮ ಕಡೆ ಏನಾದರೂ ದಾಖಲೆ ಇದೆಯಾ ಸರ್ ಅವ್ರದ್ದು ಅಂತ?
ಇಲ್ಲ. ದಾಖಲೆಗಳನ್ನು ಕಲೆ ಕಲೆ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ ಅಲ್ಲ, ಇಲಾಖೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ನಾವು ಹೇಳ್ತಾ ಇದ್ದೀವಿ ನಮ್ಮ ಜೊ ಈಗ ಅತಿಥಿ ಒಬ್ಬ ಎರಡು ಸಾವಿರ ಹದಿನೆಂಟು ಯು ಜಿ ಸಿ ನಿಯಮ ಏನು ಹೇಳ್ತದಂದ್ರೆ ಸರ್, ಏನಂತಂದ್ರೆ ರೆಗ್ಯುಲರ್ ಮೋಡ್ ಒಳಗೆ ಪಿ ಎಚ್ ಡಿಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತದೆ.
ಹ್ಞೂ ಹ್ಞೂ
ಒಬ್ಬ ಉಪನ್ಯಾಸಕನಾಗಿ ಕರ್ನಾಟಕದಂಥ ರಾಜ್ಯದೊಳಗೆ ಯಾವುದೋ ಒಂದು ಮೂಲೆ ಒಳಗೆ ಕಾಲೇಜ್ ಇರ್ತಕ್ಕಂಥ ಕಾಲೇಜೊಳಗೆ ಕೆಲಸ ಮಾಡ್ತಕ್ಕಂಥವನು ಡೆಲ್ಲಿಗೆ ಹೋದ ಯಾವಾಗ, ಅಡ್ಮಿಷನ್ ತೊಗೊಂಡು ಯಾವಾಗ, ಮತ್ತು ಅತ್ತ ಅಲ್ಲಿಂದ ಕಾರ್ಯಚಟುವಟಿಕೆ ಹೆಂಗೆ ಮಾಡ್ದ, ಇಲ್ಲಿ ನಮ್ಮ ಜೊತೆನೇ ಕೆಲಸ ಮಾಡ್ತಾ ಇದ್ದಾನೆ, ಫುಲ್ ಟೈಮಾಗಿ ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಅದ? ಇದು ನಮ್ಮೆಲ್ಲರಿಗೂ ಅನುಮಾನಗಳನ್ನು ಮೂಡಿಸಿದವ. ಅದಕ್ಕಾಗಿ ಇದನ್ನು ಸರಿನಾ ತಪ್ಪ, ನಕಲಿನ ಒರಿಜಿನಲ್ ಅಂತಕ್ಕಂಥ ನೀವು ಇದು ಮಾಡ್ಬೇಕಂತ ಪರಿಶೀಲನೆ ಮಾಡ್ಬೇಕಂತಂದ್ರೆ ಆ ವಿಶ್ವವಿದ್ಯಾಲಯ ಪ್ರವೇಶಕ್ಕಾಗಿ
ಸರ್, ಆದರೆ ತಾವು ಅವ್ರ ಮೇಲೆ ಏನಾದರೂ ಕ್ರಮ ಕೈ ಕೈಗೊಂಡಿಲ್ಲ ಅಂತ?
ನಾವ್ ಯಾರು
ಸರ್?
ಇಲ್ಲ ಸರ್.
ಕೈಗೊಳ್ಳಕ್ಕೆ, ಇಲಾಖೆ ಕೈಗೊಳ್ಬೇಕು.
ಕೊನೆ ಕೊನೆಯದಾಗಿ ಏನು ಹೇಳ್ತೀರಿ ನಿಮ್ಮದು ಮುಖ್ಯ
ಹಾಗಾಗಿ ಈ ನಕಲಿ ಪಿ ಎಚ್ ಡಿಗಳನ್ನು ಪತ್ತೆ ಹಚ್ಚುವ ಬಹಳ ಪ್ರಮುಖವಾಗಿ ನಾವೇ ಪರಿಹಾರ ಉಪಾಯಗಳನ್ನು ಹೇಳ್ತಾ ಇದ್ದೀವಿ. ಅಲ್ಲಿ ವಿಶ್ವವಿದ್ಯಾಲಯಗಳು ಪ್ರವೇಶಕ್ಕಾಗಿ ನೋಟಿಫಿಕೇಶನ್ ಅನ್ನು ಮಾಡ್ತದ. ಅಲ್ಲಿ ನಾವು ವಿದ್ ಅಭ್ಯರ್ಥಿಯಾಗಿ ನಾನು ಅರ್ಜಿಯನ್ನು ಸಲ್ಲಿಸಬೇಕು, ಅದು ಆನ್ಲೈನ್ ಮೂಲಕ ಫೀಸನ್ನು ಭರಿಸಬೇಕು ಮತ್ತು ಆರು ಪ್ರೋಗ್ರೆಸ್ ರಿಪೋರ್ಟ್ಗಳನ್ನು ಕೊಡಬೇಕು. ನಾವು ಮಿನಿಮಮ್ ಆರು ಪ್ರೋಗ್ರೆಸ್ ರಿಪೋರ್ಟ್ಗಳ ಫೀ ಕೂಡ ನಾವು ಆನ್ಲೈನ್ ಆಗಿ ಪರಿಶೀಲನೆಯನ್ನು ಇದು ಭರಿಸಬೇಕಾಗ್ತದ.
ಕೋರ್ಸ್
ಇವೆಲ್ಲವನ್ನೂ ಕೂಡ ನೀವು ಪರಿಶೀಲನೆಗೆ ಒಳಪಡಿಸಿದಾಗ ಅದರ ನೈಜತೆಯನ್ನು ಗೊತ್ತಾಗ್ತದೆ. ಈಗ ನಾವು ನೈಜತೆ ತರಿಸ್ಕೊಂಡಿದೀವಿ ಅಂತ ಹೇಳ್ತಾರೆ.
ಓಕೆ, ರೈಟ್ ಶಿವಣ್ಣ.
ನೈಜತೆ ಹೆಂಗಂತಂದ್ರೆ ಒಬ್ಬ ದಲ್ಲಾಳಿ ಒಬ್ಬ ದಲ್ಲಾಳಿ ಏನ್ ಮಾಡ್ತಾನಂತಂದ್ರೆ ಅಲ್ಲಿ ಆವಕ ಜಾವಕ ಅಥವಾ ಒಬ್ಬ ಕ್ಲರ್ಕನ್ನು ಹಿಡ್ಕೊಂಡು ಇಲ್ಲಿನ ಅರ್ಜಿ ಹೋಗಿರ್ತಕ್ಕಂಥ ಮಾಹಿತಿಯನ್ನು ಇಮಿಡಿಯೇಟ್ ಆಗಿ ದಲ್ಲಾಳಿಗೆ ಕೊಡ್ತಾನೆ. ಆ ದಲ್ಲಾಳಿ ಏನಂತ ತನ್ನ ಕೇಂದ್ರದ ಮೂಲಕನೇ ನೈಜತೆ ಪ್ರಮಾಣ ಪತ್ರಗಳನ್ನು ಕೂಡ ಇವತ್ತು ಆಯಾ ಅಭ್ಯರ್ಥಿಗಳಿಗೆ ಬಂದಿದ್ದಾವೆ. ಇದು ನೈಜತೆ ಅಲ್ಲ. ನಿಜವಾಗ ನೈಜತೆ ಅಂತಂದ್ರೆ ಬ್ಯಾಂಕ್ ಚಲನ್ಗಳನ್ನು ನೀವು ಪರಿಶೀಲನೆಗೆ ಒಳಪಡಿಸ್ತೀವಿ ಅಂತಕ್ಕಂಥ ಆಗ್ರಹ ನಮ್ದು.
ಓಕೆ ಸರ್, ನಿಮ್ಮ ಹೆಸರು ಸರ್?
ಹಾಗೆ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಏಕಾಏಕಿ ಎರಡುನೂರ ಐವತ್ತಿರ್ತಕ್ಕಂಥ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗಳು ಇವತ್ತು ಎರಡು ಸಾವಿರನ ಮೀರಿದೆ. ಅದಕ್ಕೆ ಯಾಕೆ ಅಂತಂದರೆ ಹತ್ತು ಅಂಕಗಳನ್ನು ಹೆಚ್ಚು ಕೃಪಾಂಕಗಳನ್ನು ಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಆ ಸರ್ಕಾರದ ನಿಯಮ ಏನಂತಂದರೆ ಮಿನಿಮಮ್ ನಲ್ವತ್ತು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಮಾತ್ರ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ಗಳನ್ನು ಇಶ್ಯೂ ಮಾಡಬೇಕಂತ ಹೇಳಿ ನಿಯಮ ಇದೆ.
ಸರಿ,
ಅದನ್ನು ಮೀರಿಯೂ ಕೂಡ ಅದನ್ನು ಕೂಡ ಏನಂತಾರೆ ವಾಮ ಮಾರ್ಗದಿಂದ ಸರ್ಟಿಫಿಕೇಟ್ ತಂದು ಈ ಹುದ್ದೆನ ಗಿಟ್ಟಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಓಕೆ.
ಇವೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅಂತೇಳಿ ನಮ್ಮ ಒಕ್ಕೂಟದ ಒತ್ತಾಯ ಆಗಿದೆ. ಒಂದು ವೇಳೆ.